ವಿರಾಜಪೇಟೆ ಗಡಿಯಾರ ಕಂಬದ ಬಳಿಯಿಂದ ಖಾಸಗಿ ಬಸ್ ನಿಲ್ದಾಣದವರೆಗೆ ಏಕಮುಖ ಸಂಚಾರದ ವ್ಯವಸ್ಥೆ ಬಹಳ ವರ್ಷಗಳಿಂದ ಇತ್ತು. ಅಲ್ಲದೆ ತಿಂಗಳ 15 ದಿನಗಳಿಗೆ ಒಂದು ಬದಿಯಂತೆ ವಾಹನ ನಿಲುಗಡೆ ಪುರಸಭೆ ಮತ್ತು ನಗರ ಪೊಲೀಸರ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ವ್ಯಾಪಾರ ವಹಿವಾಟು ನಡೆಸುವ ಅಂಗಡಿಗಳಲ್ಲಿ ಯಾವುದೇ ಸಮಸ್ಯೆ ಉಂಟಾಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪುರಸಭೆಯು ದ್ವಿಮುಖ ಸಂಚಾರದ ವ್ಯವಸ್ಥೆ ಮಾಡುವುದಾಗಿ ಮಾಹಿತಿ ಬಂದ ಹಿನ್ನೆಲೆ ನಗರದ ವರ್ತಕರ ಸಂಘವು ವಿರಾಜಪೇಟೆ ಮುಖ್ಯಾಧಿಕಾರಿ PK Nachappa ಅವರಿಗೆ ಮನವಿ ಸಲ್ಲಿಸಿ ನಂತರ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಪಿ ಮಂಜುನಾಥ್ ಅವರು, ನಗರದ ಅಭಿವೃದ್ಧಿ ಮಾಡಲು ನಮ್ಮ ಯಾವುದೇ ವಿರೋಧವಿಲ್ಲ, ಆದರೆ ದಿಢೀರಾಗಿ ಈ ರೀತಿಯ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ವರ್ತಕರ ಗಮನಕ್ಕೆ ತರಬೇಕು ಎಂದು ಮನವಿ ಮಾಡಿದರು.
ಪೈಪ್ ಕೆಲಸ ಮಾಡ್ತಾ ಇದ್ದಾರೆ. ಪೈಪ್ ಆಗಿದ್ರೆ ಅದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ ನಮ್ಗೆ. ಅದೇ ತರ ರಸ್ತೆ ಅಗಲೀಕರಣ ಮಾಡೋದಕ್ಕೂ ಕೂಡ ನಮ್ಮ ಅಭ್ಯಂತರ ಇಲ್ಲ. ಕಾನೂನಲ್ಲಿ ಮಾನದಂಡದಲ್ಲಿ ನೀವು ಯಾರಿಗೆ ಪರಿಹಾರ ಕೊಟ್ಟು ನೀವು ಮಾಡ್ತೀರಾ, ಅದು ಇಲಾಖೆಗೂ ಮತ್ತು ಇವರಿಗೆ ಬಿಟ್ಟಂತ ವಿಚಾರ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಪರ್ಮನೆಂಟ್ ಆಗಿ ವರ್ತಕರನ್ನ ಗಣನೆಗೆ ತೆಗೆದುಕೊಳ್ಳದೆ ದಯವಿಟ್ಟು ಮಾಡಬೇಡಿ ಅಂತ ಹೇಳಿದ್ರೆ ನಮ್ದೆಲ್ಲರದೊಂದು ಮನವಿ ಸರ್.
ಮಾಡಲೇಬಾರ್ದು.
ಅಕಸ್ಮಾತ್ ನೀವು ಪೈಪ್ ಕೆಲಸ ಮಾಡ್ತಾ ಇದ್ದೀರಾ, 15 ದಿವಸ ನಮಗೆ ಗಡುವು ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳಿ, ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ.
ಟೋಟಲಿ ಸಹಕಾರ ಕೊಡ್ತೀವಿ ನಾವು.
ರಸ್ತೆ ಅಗಲೀಕರಣ ನೀವು ಮಾಡ್ತಾ ಇದ್ದೀರಾ, 15 ದಿನ ನಮಗೆ ಅಗಲೀಕರಣದಕ್ಕೆ ಬೇಕು, ಪಾರ್ಕಿಂಗ್ ತೆಗಿಬೇಕು ಅಂತ ಹೇಳಿ ನೀವು ವರ್ತಕರಿಗೆ ತಿಳಿಸಿ ಖಂಡಿತವಾಗ್ಲೂ ಸಹಕಾರ ಕೊಡ್ತಾರೆ. ಯಾಕಂತ ಹೇಳಿದ್ರೆ ತುಂಬಾ ಮುಂಗಡ ಹಣ ನೀಡಿ, ಆಮೇಲೆ ಬಾಡಿಗೆಯನ್ನು ಕೊಟ್ಟು, ಬಂಡವಾಳ ಸಾಲ ಮಾಡಿ, ಬ್ಯಾಂಕ್ನಿಂದೆಲ್ಲ ಸಾಲ ಮಾಡಿ ಬಂಡವಾಳ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ ವರ್ತಕರು. ಆಗ ಅವ್ರಿಗೆ ಕಷ್ಟ ಆಗದ ರೀತಿಯಲ್ಲಿ ತಾವು ಕೂಡ ಇದನ್ನ ಗಣನೆಗೆ ತಗೊಂಡು ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಎಲ್ಲ ವರ್ತಕರು.
ಸಾಲ ಗೀಲ ಮಾಡಿ ನಾವು ಆ್ಯಕ್ಚುಲಿ ಬಿಸ್ನೆಸ್ ಇರೋದೇ ವಿರಾಜಪೇಟೆಯಲ್ಲಿ ದೊಡ್ಡ ಟೂರಿಸ್ಟ್ ಏರಿಯಾ ಏನಲ್ಲ. ಆಲ್ಮೋಸ್ಟ್ ನಾವೆಲ್ಲ ಬಿಸ್ನೆಸ್ ಮಾಡೋದು ಮಧ್ಯಾಹ್ನದೊಳಗೆ ಯಾವ್ದಾದ್ರು ಕಸ್ಟಮರ್ ಬಂದರೆ ಅವರಿಗೆ ಕೊಟ್ಟು ಅದು ಬಾಡಿಗೆ ಕೊಡಬೇಕು. ನಮ್ಮಲ್ಲಿ ನಮ್ಮ ಕೆಲಸ, ನಮ್ಮ ಶಾಪಲ್ಲಿ ಕೆಲಸ ಮಾಡೋರು ಅವರು ಅವರ ಜೀವನವನ್ನು ಸಾಗಿಸೋಕ್ಕೆ ನಮ್ಮಲ್ಲಿ ಕೆಲಸಕ್ಕೆ ಇರ್ತಾರೆ. ಅವರ ಫ್ಯಾಮಿಲಿ ಅವರು ನೋಡಬೇಕು. ಈ ವ್ಯಾಪಾರದಲ್ಲಿ ಎಲ್ಲ ಆಗಬೇಕು. ಅದು ಮಧ್ಯಾಹ್ನದೊಳಗೆ ಮಾತ್ರ ಈ ನಮಗೆ ವ್ಯಾಪಾರ ಮೈನಾಗಿ ಸೀಸನ್ ಅಂತೇಳಿ ವಿರಾಜಪೇಟೆ ಕೊಡಗಿನಲ್ಲಿ ಟೋಟಲಾಗಿ ಸೀಸನ್ ಅಂತೇಳಿ ಏನಿಲ್ಲ. ಕಾಫಿ ಕೆಲಸ ಬಂದರೆ ಏನು ಬಿಸ್ನೆಸ್ ಏನಿರಲ್ಲ. ಅದ್ರ ಮಧ್ಯದಲ್ಲಿ ಇದು ಈ ಥರ ಏನು ಪಾರ್ಕಿಂಗು ಎರಡು ಕಡೆ 1 2 ವೇ ಮಾಡಿಬಿಟ್ರೆ ನಾವು ಎಲ್ಲಿ ಹೋಗೋಣ ಹೇಳಿ?
ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನೀವೇನೋ ಸಡನ್ಲಿ ಆಗಿ ಎರಡು ಕಡೆ ನಾವು ಪಾರ್ಕಿಂಗ್ ತೆಗೆದು ಟೂ ವೇ ಮಾಡೋ ವ್ಯವಸ್ಥೆಗೆ ಹೋಗ್ತಾ ಇದ್ದೀರಾ ಅಂತ. ನೀವು ಆ ರೀತಿ ಮಾಡಿದ್ರೆ ನಮ್ಮ ವ್ಯಾಪಾರ ವಹಿವಾಟಿಗೆ ಗಾಡಿ ನಿಲ್ಸೋಕ್ಕೆ ಆಲ್ರೆಡಿ ಜಾಗ ಇಲ್ಲ, ವ್ಯಾಪಾರ ವಹಿವಾಟಿಗೆ ತುಂಬ ಅಡಚಣೆ ಉಂಟಾಗುತ್ತೆ. ವ್ಯಾಪಾರಸ್ಥರು ಬೇಕಾಗಿರೋಂಥ ಬಾಡಿಗೆಗಳು ಕೊಡಬೇಕು, ಲೋನ್ಗಳು ಮಾಡಿರ್ತೀವಿ, ಲೋನ್ಗಳು ಕಟ್ಟಬೇಕು, ಸ್ಯಾಲ್ರಿ ಬೇಸಸ್ ಇರ್ತಾರೆ, ಸ್ಯಾಲ್ರಿ ಕೊಡಬೇಕು. ಆ ರೀತಿಯಲ್ಲಿ ನೀವು.
ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಾಧಿಕಾರಿ ನಾಚಪ್ಪ ಅವರು, ನಗರದ ಅಭಿವೃದ್ಧಿ ಹೊಂದಲು ಸರ್ಕಾರದ ವತಿಯಿಂದ ವಿವಿಧ ಕಾಮಗಾರಿ ಕಾರ್ಯವನ್ನು ನಿರ್ವಹಿಸಲು ಬೇಕಾದ ಅಗತ್ಯ ಕ್ರಮ ಕೈಗೊಳ್ಳಲು ನಮಗೆ ಅವಕಾಶ ಇದೆ. ವರ್ತಕರು ಕೂಡ ಅಧಿಕಾರಿಗಳ ಜೊತೆಗೆ ಸ್ಪಂದಿಸಬೇಕು. ಅಲ್ಲದೆ ಮನವಿ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುತ್ತೆ ಎಂದರು.
ನಾವು ಈಗಾಗಲೇ ಏನು ಕೆಲವು ಕಡೆ ಏನು ವಾಲಂಟಿಯರ್ ಆಗಿ ರಸ್ತೆಗೆ ಏನು ಬಿಟ್ಕೊಡ್ತಾ ಇದ್ದಾರೆ ಮತ್ತು ಪೈಪ್ ಲೈನು ಅಳವಡಿಸೋ ಕಾಮಗಾರಿ ಇದೆ. ಈಗ ತಾವುಗಳು ತಿಳ್ಕೊಂಡಿದ್ದಂಗೆ ವಿರಾಜಪೇಟೆ ಪಟ್ಟಣ ವ್ಯಾಪ್ತಿಯಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ತುಂಬ ಸಮಸ್ಯೆ ಇದೆ. ಯಾಕಂದರೆ ವೆಹಿಕಲ್ಗಳು ಜಾಸ್ತಿ ಆಗ್ತಾ ಇದೆ, ದಿನ ದಿನ ಹೆಚ್ಚುತ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ನಿಮ್ಮ ಒಂದು ಸಹಕಾರದೊಂದಿಗೆ ನಾವು ಮಾಡ್ತೀವಿ ಹೊರತು ನಾವು ಯಾರನ್ನೂ ಬೈ ಫೋರ್ಸ್ ಆಗಿ ಇದರಲ್ಲಿ ನಾವು ಇದು ಮಾಡಲ್ಲ. ಯಾರು ವಾಲಂಟಿಯರ್ ಆಗಿ ಬಿಟ್ಕೊಡ್ತಾ ಇದ್ದಾರೆ ಮತ್ತು ಎಲ್ಲೆಲ್ಲಿ ಜಾಗ ಖಾಲಿದೆ ಅಂಥ ಜಾಗದಲ್ಲಿ ನಾವು ಈಗಾಗಲೇ ಅಗಲೀಕರಣ ಕ್ರಮ ಕೈಗೊಂಡಿದ್ವಿ. ಈಗ ಮುಂದಿನ ದಿನಗಳಲ್ಲಿ ಈ ಜಲಮಂಡಳಿ ವತಿಯಿಂದ ಒಂದು ಪೈಪ್ಲೈನ್ ಕಾಮಗಾರಿ ಸಹ ಆರಂಭಗೊಂಡಿದೆ. ಅದು ಇಂದು ಮಳೆಗಾಲ ಸ್ಟಾರ್ಟ್ ಆಗುವ ಮುಂಚೆನೇ ಅದು ಎಲ್ಲ ಕಾಮಗಾರಿ ಮುಗಿಸಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಒಂದು ಬೇಗನೆ ಒಂದು ನಮಗೆ ಒಂದು ಸಹಕಾರ ನೀಡಿದರೆ ಎಲ್ಲ ಒಂದು ಪಟ್ಟಣದ ಅಭಿವೃದ್ಧಿಗೆ.
ನಂತರ ವರ್ತಕರು ಇದೇ ಮನವಿಯನ್ನ ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಅವರಿಗೂ ನೀಡಿ ಮನವರಿಕೆ ಮಾಡಿದರು. ಶಾಸಕರು ಅಗತ್ಯ ಕ್ರಮ ಕೈಗೊಳ್ಳುತ್ತೇನೆ ಅಂತ ಭರವಸೆ ನೀಡಿದರು. ಈ ಸಂದರ್ಭ ವರ್ತಕರ ಸಂಘದ ಪ್ರಮುಖರಾದ ಎಂಎಚ್ ಹನೀಫ್, ವಿನೋದ್, ಸುನಿಲ್, ಅಬುಸಾಲಿ ಮತ್ತಿತರರು ಪಾಲ್ಗೊಂಡಿದ್ದರು.